ಸುಮಾರು ಅಧಿಕಾರಿಗಳು, ಸಿಬ್ಬಂದಿಗಳು ಮಾತಾಡ್ಲಿಕ್ಕೆಲ್ಲ ಅವಕಾಶ ಇದೆ, ಅವರು ಕೂಡ ಮಾತಾಡ್ತಾರೆ. ಕೇವಲ ಒಂದು 2 ನಿಮಿಷದಲ್ಲಿ ಮಾತು ಮುಗಿಸ್ತೀನಿ. ಈಗ ಸಂಘ ಯಾಕೆ ಬೇಕು ಅಂದ್ರೆ, ಇಲ್ಲಿ ಸರ್ಕಾರಿ ನೌಕರ ಅಂತಲ್ಲ, ಸಂಘ ಅನ್ನುವಂಥ ಪರಿಕಲ್ಪನೆ ಎಲ್ಲ ಕಡೆಯೂ ಇದೆ. ಪ್ರೈವೇಟ್ ಸೆಕ್ಟರ್ ಅಲ್ಲಿ ಇದೆ, ಗೌರ್ಮೆಂಟ್ ಸೆಕ್ಟರ್ ಅಲ್ಲಿ ಇದೆ, ಮತ್ತೆ ಎಲ್ಲ ವೃತ್ತಿಗಳಲ್ಲಿದೆ. ಬರೀ ಸರ್ಕಾರಿ ನೌಕರರ ಹಿತವನ್ನ ಕಾಯಲಿಕ್ಕೆ ಮಾತ್ರ ಸಂಘ ಅಂತಲ್ಲ, ಸಾಮಾನ್ಯ ಮನುಷ್ಯನ ಸಾಮಾಜಿಕ ಜೀವನದ ಹಿತವನ್ನ ಕಾಯಲಿಕ್ಕೆ ಕೂಡ ಸಂಘ ಬೇಕು. ಸಂಘ ಯಾಕೆ ಮಾಡ್ಕೊಳ್ತೀವಿ ಅಂತ ಹೇಳಿದ್ರೆ, ಎಲ್ಲೂ ಕೂಡ ನಾವು ಶೋಷಣೆಗೆ ಒಳಗಾಗಬಾರ್ದು. ಏನೋ ನಮ್ಮ ಸಂವಿಧಾನಬದ್ಧವಾಗಿ ನಮಗೆ ಹಕ್ಕುಗಳನ್ನ, ಕರ್ತವ್ಯಗಳನ್ನ, ಸವಲತ್ತುಗಳನ್ನ ನೀಡಿದ್ದಾರೆ. ಆ ಸವಲತ್ತುಗಳನ್ನ ನಾವು ಅನುಭವಿಸುವಲ್ಲಿ ಯಾವ ರೀತಿ ತೊಡಕುಗಳು ಇರಬಾರ್ದು, ತೊಡಕುಗಳು ಆಗಬಾರ್ದು, ತೊಡಕುಗಳನ್ನ ಯಾರು ಕೊಡಬಾರ್ದು ಎನ್ನುವಂತಹ ಉದ್ದೇಶ. ಮತ್ತು ಏನು ಸಂಘ ಈಗ ಸರ್ಕಾರಿ ನೌಕರರ ಸಂಘ ಆಗಿದೆ, ಸಂಘವನ್ನ ಚುನಾಯಿತ ಪದಾಧಿಕಾರಿಗಳು ಹೊಸದಾಗಿ ಸಂಘವನ್ನು ಮಾಡಿಕೊಂಡಿದ್ದಾರೆ, ಅಥವಾ ಈ ಹಿಂದೆಯಿಂದ 5 ವರ್ಷದ ಹಿಂದೆ ಇದ್ದ ಸಂಘ ಇರ್ಬೋದು. ಎಲ್ಲವೂ ಕೂಡ ಸರ್ಕಾರಿ ನೌಕರರ ಶ್ರೇಯೋಭಿವೃದ್ಧಿಗೆ ಶ್ರಮಿಸಿದಂತ ಸಂಘ ಆಗಿರ್ತದೆ. ಈಗ ನಾನು ಒಬ್ಬ ತಹಶೀಲ್ದಾರ್ ಆಗಿ ಒಂದು ತಾಲೂಕಿನ ಆಡಳಿತದ ಮುಖ್ಯಸ್ಥನಾಗಿ ನಾನು ಏನ್ ಹೇಳ್ಬೇಕು ಅಂತ ಬಯಸ್ತೀನಿ ಅಂತ ಹೇಳಿದ್ರೆ, ಈಗ ನಮ್ಗೆ ಸರ್ಕಾರಿ ನೌಕರಿನೇ ಬೇಡ ಅಂತ ಹೋಗಿದೆ. ನನ್ನ ವೈಯಕ್ತಿಕ ಹೇಳೋದಾದ್ರೆ, ಪಾನಿಪುರಿ ಇಲ್ಲ ಗೋಬಿ ಅಂಗಡಿ ಇಟ್ಕೊಂಡು ಜೀವನ ಮಾಡೋನು ನಮಗಿಂತ ಎಷ್ಟು ಸುಖವಾಗಿ ಜೀವನ ಮಾಡ್ತಾನೆ. ನಾನು ನನ್ನ ವೈಯಕ್ತಿಕವಾಗಿ ನಿಮ್ಮೆಲ್ಲರೂ ನಾನು ಹೇಳ್ತಾ ಇಲ್ಲ. ಅಷ್ಟು ಅವನಿಗೆ ಪೀಸ್ ಆಫ್ ಮೈಂಡ್ ಇದೆ, ಅವನಿಗೆ ನೆಮ್ಮದಿ ಇದೆ. ಹೆಂಡತಿ ಮಕ್ಕಳ ಜೊತೆ ಕಾಲ ಕಳೀತಾನೆ ನಾವು. ಹೆಂಡತಿ ಮಕ್ಕಳನ್ನ ಟೂರ್ ಹೋಗ್ಬೇಕಾ, ಟೂರ್ ಕರ್ಕೊಂಡು ಹೋಗ್ತಾನೆ, ಎಲ್ಲಿ ಹೋಗ್ಬೇಕು ಎಲ್ಲಿ ಕರ್ಕೊಂಡು ಹೋಗ್ಬರ್ತಾನೆ. ನಮ್ಗೆ ದುರದೃಷ್ಟವಶಾತ್ ನಮ್ಮ ದೇವಸ್ಥಾನ ಕರ್ಕೊಂಡೋಗಿ ಒಂದು ದರ್ಶನ ಮಾಡ್ಸಕ್ಕೆ ನಮ್ಗೆ ಯೋಗ್ಯತೆ ಇಲ್ಲ ಅಂತ ಆಗೋಗಿದೆ. ಈಗ ಬರೀ ಒತ್ತಡ, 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 ಒತ್ತಡ. ನಮಗೆ ಶಾಸಕಾಂಗ ಏನು ಶಾಸನಗಳನ್ನ ಮಾಡ್ತಾರೆ, ಅದನ್ನ ಕಾರ್ಯರೂಪಕ್ಕೆ ತರೋದು ಬ್ಯೂರೋಕ್ರೇಟ್ಸ್ ಆದ ನಮ್ಮ ಕೆಲಸ, ಕಾರ್ಯಾಂಗ ಆದ ನಮ್ಮ ಕೆಲಸ ಅಂತ ಒಪ್ಪಲ್ಲ ನಾವು. ಸರ್ಕಾರ ಏನು ಕಾಯ್ದೆ, ಕಟ್ಟಲೆ, ಶಾಸನಗಳನ್ನ ರೂಪಿಸ್ತದೆ, ಏನು ಯೋಜನೆಗಳನ್ನ ತರ್ತದೆ, ಎಲ್ಲ ಇಲಾಖೆ ಮುಖಾಂತರ, ಬರೀ ಕಂದಾಯ ಇಲಾಖೆ ಅಂತಲ್ಲ, ಅಗ್ರಿಕಲ್ಚರ್, ಹಾರ್ಟಿಕಲ್ಚರ್, ಸಮಾಜ ಕಲ್ಯಾಣ, RDPR, PWD, ಮತ್ತೆ ಕುಡಿಯುವ ನೀರು, ನೈರ್ಮಲ್ಯ, ಗ್ರಾಮೋದ್ಯೋಗ, ಏನೆಲ್ಲ ಇಲಾಖೆಗಳಿದೆ, ಸರ್ಕಾರದ ಸವಲತ್ತು ಪ್ರತಿಯೊಬ್ಬ ಸಮಾಜದ ಕೊನೆಯ ನಾಗರಿಕನಿಗೆ ತಲುಪಬೇಕು. ಅದನ್ನು ತಲುಪಿಸೋದು ನಮ್ಮ ಜವಾಬ್ದಾರಿಯಾಗಿದೆ. ಅದನ್ನ ನಾವು ಒಪ್ತೀವಿ, ನೀವು ಒಪ್ತೀರಾ. ಆದ್ರೆ ಇತ್ತೀಚೆಗೆ ಏನಾಗ್ತಾ ಇದೆ, ಮೊಬೈಲ್ ಬಂದಿದೆ, ಡ್ಯಾಶ್ ಬೋರ್ಡ್ ಬಂದಿದೆ, ರಾಜ್ಯ ಮಟ್ಟದಲ್ಲಿ ನಮ್ಮ ಪ್ರಗತಿಯನ್ನು ವೀಕ್ಷಣೆ ಮಾಡ್ತಾರೆ. ರಾಜ್ಯ ಮಟ್ಟದಲ್ಲಿ ನಾವು ಏನು ಎಲ್ಲ ವಿವಿಧ ಇಲಾಖೆಗಳು ಏನು ಪ್ರೋಗ್ರೆಸ್ ಮಾಡ್ತಾ ಇದ್ವಿ, ಪ್ರೋಗ್ರೆಸ್ ಅನ್ನ ವೀಕ್ಷಣೆ ಮಾಡ್ತಾರೆ, ಶೋಕಾಸ್ ನೋಟಿಸ್ಗಳನ್ನ ಮಾಡ್ತಾರೆ, ಒತ್ತಡ ಹೇರ್ತಾರೆ, ವರ್ಕ್ ಆಫ್ ಲೋಡ್ ಜಾರಿ ಮಾಡ್ತಾರೆ, ಇಲಾಖೆ ವಿಚಾರಣೆಗಳನ್ನ ಕಂಡಕ್ಟ್ ಮಾಡ್ತಾರೆ,
ಪಾನಿಪುರಿ ಮಾರಿದರೂ ಸರ್ಕಾರಿ ಕೆಲಸ ಬೇಡ.
ಸ್ಪ್ರೆಡ್ ಶೀಟ್ ಬಿಡ್ತಾರೆ, ವ್ಯಾಟ್ಸಪ್ ಗ್ರೂಪ್ ಮಾಡ್ತಾರೆ. ಎಲ್ಲ ಈಗ ಬಿಟ್ಟರೆ ಸಂಜೆ ಒಳಗೆ ಅವರಿಗೆ ನಾವು ಸ್ಪ್ರೆಡ್ ಶೀಟ್ ಹಾಕ್ಬೇಕು, ಸಂಜೆ ಒಳಗೆ ನಾವು ವಾಟ್ಸಪ್ಗೆ ವರದಿ ಕೊಡಬೇಕು, ಸಂಜೆ ಒಳಗೆ ನಾವು ಕಳಿಸ್ಬೇಕು, ಅವ್ರು ಕೇಳಿದ್ನ ಕಳಿಸ್ಬೇಕು. ಎಷ್ಟು ಚಿತ್ರಹಿಂಸೆ ಆಗ್ತಾ ಇದೆ ಅಂತ ಹೇಳಿದ್ರೆ, ನನ್ನ ವಿಚಾರಕ್ಕೆ ಪಾಪ ಇಡೀ ನಮ್ಮ 8 ತಾಲೂಕಿಗೆ ಅತ್ಯಂತ ಕನಿಷ್ಠ ಸಿಬ್ಬಂದಿಗಳನ್ನ ಉಪಯೋಗಿಸ್ಕೊಂಡು ಕೇವಲ 14 ವಿಲೇಜ್ ಅಕೌಂಟೆಂಟ್ಗಳನ್ನ ಉಪಯೋಗಿಸ್ಕೊಂಡು ನಾನು ಈ ಚಾಲೆಂಜ್ ಮಾಡ್ತಾ ಇದ್ದೀನಿ. ನಾನು 8 ತಾಲೂಕಿಗೆ ಚಾಲೆಂಜ್ ಮಾಡ್ತಾ ಇದ್ದೀನಿ. ಇವತ್ತು ಕೂಡ ನಾವು ಅರಸೀಕೆರೆಗೂ ಕಮ್ಮಿ ಇಲ್ಲ, ಚನ್ನರಾಯಪಟ್ಟಣಕ್ಕೂ ಕಮ್ಮಿ ಇಲ್ಲ. ರೆವಿನ್ಯೂ ಕೆಲಸ ಕಾರ್ಯ ವಿಚಾರದಲ್ಲಿ ನಾವು ಮಾಡ್ತಾ ಇದೀವಿ. ಅಷ್ಟು ಗೋಳು ತಿಂತಾ ಇದೀವಿ ನಮ್ಮ ವಿಲೇಜ್ ಅಕೌಂಟೆಂಟ್ಸ್ನ, ನಮ್ಮ ಕಚೇರಿ ಸಿಬ್ಬಂದಿಗಳನ್ನ ಅಷ್ಟು ಗೋಳು ತಿಂತಾ ಇದೀವಿ. ಇದಕ್ಕೆ ಕಾರಣ ಏನಂತ ಹೇಳಿದ್ರೆ, ಅವೈಜ್ಞಾನಿಕವಾಗಿ ನಮಗೆ ಕೊಡುವಂತ ಟಾರ್ಗೆಟ್ಗಳು, ಅವೈಜ್ಞಾನಿಕವಾಗಿ ನಮಗೆ ಟಾರ್ಗೆಟ್ ಕೊಡ್ತಾ ಇದ್ದಾರೆ. ಇವತ್ತು ಮೀಟಿಂಗ್ ಮಾಡಿದ್ರೆ ಮುಂದಿನ ಮಂಗಳವಾರಕ್ಕೆ ಎಲ್ಲ ಮಾಡಿ ಮುಗಿಸ್ಬೇಕು. ಒಂದು ಕೆಲಸ ಕೊಡ್ಲಿ, ಎರಡು ಕೆಲಸ ಕೊಡ್ಲಿ, ನಮಗೆ ಕಾಲಾವಕಾಶ ಕೊಡ್ಲಿ, ನಾವು ಮಾಡ್ತೀವಿ. ನಾವು ಕಾಲಾವಕಾಶ ಕೊಟ್ಟರೆ ಖಂಡಿತವಾಗಿ ಮಾಡ್ತೀವಿ. 25 ಕೆಲಸವನ್ನ ಕೇವಲ ಒಂದು ವಾರದಲ್ಲಿ ಕೊಟ್ಟು ಅವರು ನಿಗದಿಪಡಿಸ್ತಾರೆ, ಅವೈಜ್ಞಾನಿಕವಾದ ಟಾರ್ಗೆಟ್ ಕೊಡ್ತಾರೆ. ತುಂಬಾ ಮಾನಸಿಕ ಕಿರುಕುಳ ಆಗ್ತಾ ಇದೆ ಈ ಒಂದು ಪ್ರಚಲಿತವಾದಂತಹ ಈ ನಾವೆಲ್ಲ ಸರ್ಕಾರಿ ಸೆಟಪ್ ಅಲ್ಲಿ ಇದ್ದೀವಿ, ಸರ್ಕಾರಿ ನೌಕರಿ ಅಧಿಕಾರಿ ಸೆಟಪ್ ಅಲ್ಲಿ ಇದೆ, ಆ ಥರ ಆಗಿದೆ.
3 ಪೇಜ್.
ಇದನ್ನ ಸಮರ್ಥವಾಗಿ ಹೇಳಲಿಕ್ಕೆ ನಮ್ಮಲ್ಲಿ ತಾಕತ್ತಿಲ್ಲ. ಸಮರ್ಥವಾಗಿ ನಾವು ಹೇಳಬೇಕು. ನೀವು ಅವೈಜ್ಞಾನಿಕವಾಗಿ ನಾವು ಟಾರ್ಗೆಟ್ ಕೊಡ್ತಾ ಇದ್ದೀರಾ, ನಾವು ಮಾಡೋಕ್ಕಾಗಲ್ಲ, ನಮ್ಗೆ ಈ ತರ ಟಾರ್ಗೆಟ್ ಕೊಡಿ, ನಾವು ಮಾಡ್ತೀವಿ, ಸರ್ಕಾರದ ಉದ್ದೇಶ ನಾವು ಈಡೇರಿಸ್ತೀವಿ ಅಂತ ಹೇಳೋಂಥ ತಾಕತ್ತುಗಳು ನಾನು ನೋಡಿದ ಮಟ್ಟಿಗೆ ಇಲ್ಲ. ಪಾಪ ಕಳೆದ ಸಲ ನಾವು ನಮ್ಮ ವಿಲೇಜ್ ಅಕೌಂಟೆಂಟ್ಸ್ ಮತ್ತೆ PDOs ಕೂಡ ಇದೇ ಉದ್ದೇಶಕ್ಕೆ ನಾವು ರಾಜ್ಯ ಮಟ್ಟದಲ್ಲಿ ನಾವು ಪ್ರತಿಭಟನೆ ಮಾಡೋದು.